ಬೇರೆ ಏನು ಬೇಡ ನಮಗೆ, ಬೇರೆ ಏನು ಬೇಡ. ಪುಣ್ಯ ಭೂಮಿ ಒಂದು ಬಿಟ್ಕೊಡಿ. ಆ ಪುಣ್ಯ ಭೂಮಿ ಒಂದು ಬಿಟ್ಕೊಟ್ರೆ ನಿಮ್ಗೆ ದೇವರು ಕೊಟ್ಟಷ್ಟು ಪುಣ್ಯ ಮಾಡ್ತಾರೆ, ನಿಮ್ಗೆ ಕೊಡ್ತಾರೆ ಪುಣ್ಯ ನಿಮ್ಗೆ. ದಯವಿಟ್ಟು ನಿಮ್ಗೆ ಎಷ್ಟೇ ಕಷ್ಟ ಸುಖ ನೋವು ಏನೇ ಇರಲಿ, ನಮ್ಮ ಕಷ್ಟ ಇರೋದು ಇದೊಂದೇ. ಅದೊಂದು ಕಷ್ಟ ನಮಗೆ ಬಗೆಹರಿಸ್ಕೊಡ್ರಿ, ನಾವು ನೆಮ್ಮದಿಯಾಗಿರ್ತೀವಿ, ನಾವು ನೆಮ್ಮದಿಯಾಗಿರ್ತೀವಿ.
ಇಂಥ ಷಡ್ಯಂತ್ರನ ಯಾರ್ಯಾರಿಗೋ ಕೊಟ್ಟಿದ್ದೀರಾ.
ಎಷ್ಟು ಜನ ಒಂದು
ಬದುಕಿದ್ದಾಗಂತೂ ಅಯ್ಯಪ್ಪನಿಗೆ ನೀವು ಒಳ್ಳೇದು ಮಾಡಲಿಲ್ಲ. ಇವಾಗಾರು ಒಂಚೂರು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾರು ಇದ್ರೆ ದಯವಿಟ್ಟು ಒಂಚೂರು ಮಾಡಿಕೊಟ್ಬಿಡಿ.
ಬಾಲಣ್ಣ ಕುಟುಂಬಕ್ಕೆ ನಾನು ಒಂದೇ ಒಂದು ಮನವಿ ಮಾಡ್ಕೊಂತ ಇದ್ದೀನಿ ಅಭಿಮಾನಿಗಳಿಂದ, ದಯವಿಟ್ಟು ಇಲ್ಲಿ ಸಮಾಧಿ ಅನ್ನೋದಕ್ಕೆ ಜಾಗ ಮಾಡ್ಕೊಡಿ. ಅವರ ಸ್ಮಾರಕ ಇಲ್ಲೊಂದು ಮಾಡೋದಕ್ಕೆ ಅವರು ಸತ್ಯದ ಜಾಗದಲ್ಲಿ ನಮ್ಗೆ ಒಂದು ಸ್ವಲ್ಪ ಜಾಗ ಕೊಡಿ. 3 ಕುಂಟೆ ಜಮೀನ್ ಕೇಳ್ತಾ ಇರೋದು ಅಷ್ಟೇ, ಬೇರೆ ಏನ್ ಕೇಳ್ತಾ ಇಲ್ಲ ನಿಮ್ಗೆ. ದಯವಿಟ್ಟು ಒಂದು ನಮ್ಗೆ ಸಹಕಾರ ಕೊಡಿ. ಬಾಲಣ್ಣ ಕುಟುಂಬದವ್ರಿಗೆ ಒಳ್ಳೇದಾಗುತ್ತೆ, ಅರ್ಥ ಆಯ್ತಲ್ಲ? ದಯವಿಟ್ಟು.
ಆಮೇಲೆ ನೀವೆಲ್ಲರೂ ಕೂಡ ಇದು ಈಗ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಟ್ಟು ಹೋಗೋ ಮಾತಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇವತ್ತು ಇಲ್ಲಿ 10 ಗಂಟೆಗೆ ನಾವೆಲ್ಲ ಹೋಗ್ತೀವಿ ಒಳಗಡೆಗೆ, ಅದೇನಾಗುತ್ತೋ ಆಗ್ಲಿ. ನೀವೆಲ್ಲರೂ ಕೂಡ ಬರಬೇಕು ಅನ್ನೋಂಥದ್ದು ಕಾಯ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಒಂದು ಶಕ್ತಿ ನೋಡೋಣ. ಮತ್ತೆ ಅವರು ಕೋರ್ಟ್ಗೆ ಇಲ್ಲಿ ಬರೀ 2000 ಜನ ಬರ್ತಾರೆ, 3000 ಜನ ಬರ್ತಾರೆ ಅಂತ ಒಂದು ಅಫಿಡವಿಟ್ ಕೂಡ ಸಬ್ಮಿಟ್ ಮಾಡಿದ್ರು ಕಳೆದ ಬಾರಿ ಬಾಲಣ್ಣನವರ ಕುಟುಂಬದವರು. ಸೊ ಅದು ನಿಜ ಅಲ್ಲ ಅನ್ನೋಂಥ ಪ್ರೂವ್ ಮಾಡಲಿಕ್ಕೆ ನಾವು 16,000 ಜನ ಇಲ್ಲಿ ಸೇರ್ತೀವಿ, ಕಟೌಟ್ ಜಾತ್ರೆ ಸಮಯದಲ್ಲಿ 2.25 ಲಕ್ಷ ಜನ ಸೇರಿದ್ವಿ ಅನ್ನೋಂಥದ್ದು ಗೊತ್ತಾಗಬೇಕಲ್ಲ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಎಲ್ಲೇ ಇದ್ರು ಕೂಡ ದಯವಿಟ್ಟು ಬನ್ನಿ, ಕಾಯ್ತಿರ್ತೀವಿ. ಇವತ್ತು ಒಳಗಡೆ ಹೋಗಿ ಕೈ ಮುಗದೆ ಹೋಗುವಂಥದ್ದು. ಇದನ್ನ ಈ ವರ್ಷ ತಾರ್ಕಿಕವಾಗಿ ಒಂದು ಅಂತ್ಯ ಕಾಣಿಸ್ಬೇಕಾಗಿದೆ. ಸೊ ಎಲ್ರಿಗೂ ನಾವು ಅವ್ರ ಬೆಲೆ ಕೊಡು, ಇವ್ರಿಗೆ ಬೆಲೆ ಕೊಡು, ಅವ್ರ ಮಾತು ಕೇಳು, ಇವ್ರ ಮಾತು ಕೇಳು ಅಂತ ಹೇಳಿ ಕೊನೆಗೆ ಯಾರು ನಮ್ಮ ಮಾತು ಕೇಳದೆ ಆಗಿದ್ದಾರೆ ಇವತ್ತು. ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕಂಡ್ಕೋಬೇಕಾಗಿದೆ 14 ವರ್ಷಗಳ ನಂತರವಾದ್ರು. ನಿಮಗೋಸ್ಕರ ಕಾಯ್ತಿರ್ತೀವಿ, ಬನ್ನಿ.
ಗಂಟೆ ಆಗಿಲ್ಲ ಇನ್ನೂ. ಇಲ್ಲೇ ಇದೀವ. ಏಯ್ ಕೆಂಗೇರಿ.